ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆ 2-2 ಸಾವಿರ ರೂಪಾಯಿ ಹಣ ಏನೋ ಸರ್ಕಾರ ಹಾಕೊಂಬರ್ತಾ ಇದೋ, ಲೋಕಸಭೆ ಚುನಾವಣೆ ನಂತರ ಸಾಕಷ್ಟು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ 2000 ರೂಪಾಯಿ ಹಣ ಹಾಕಿಲ್ಲ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರ ಖಾತೆಗೆ ಹಣ ಜಮೆ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಆದರೂ ಸಹ ಅದು ಹೆಚ್ಚಿನ ರೀತಿಯಲ್ಲಿ ಜಮೆ ಆಗ್ತಾ ಇಲ್ಲ. ಇತ್ತ ಸರ್ಕಾರದವರು ಸಹ ನಾವು ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಮಹಿಳೆಯರ ಖಾತೆಗೆ ಹಣ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಗಿರ್ಬೋದು, ಮಹಿಳೆಯರ ಖಾತೆಗೆ ಆದಷ್ಟು ಹಣ ಇಲ್ಲಿ ಬರ್ತಾ ಇಲ್ಲ. ಒಂದು ಹಂತದಲ್ಲಿ ಹೇಳಬೇಕು ಅಂದರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಯರ ಖಾತೆಗೆ ಹಣ ಏನು ಜಮೆ ಆಗ್ತಾ ಇಲ್ವೋ, ಗೃಹಲಕ್ಷ್ಮಿ ಯೋಜನೆ ಏನು ಪಡೀತಾ ಇರುವ ಎಲ್ಲ ಖಾತೆಗಳನ್ನು ಅವರು ಚೆಕ್ ಮಾಡ್ತಾ ಇದ್ದಾರಂತೆ. ಅಂದರೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ದುರುಪಯೋಗ ಮಾಡಿಕೊಂಡಂತಹವರು, ಸುಳ್ಳು ದಾಖಲೆಗಳನ್ನು ಕೊಟ್ಟು ಗೃಹಲಕ್ಷ್ಮಿ ಪಡೆಯುವಂಥವರಿಗೆ ಎಲ್ಲ ಅಂಥ ಅರ್ಜಿಗಳನ್ನು ಪರಿಶೀಲಿಸಿ ಕ್ಯಾನ್ಸಲ್ ಮಾಡುವ ಸರ್ಕಾರ ಮುಂದಾಗಿದೆ. ಅಂದರೆ ಸುಳ್ಳು ದಾಖಲೆಗಳನ್ನು ಕೊಟ್ಟು ಗೃಹಲಕ್ಷ್ಮಿ ಯೋಜನೆ, ಗ್ಯಾರಂಟಿ ಯೋಜನೆಗಳನ್ನು ಪಡೆಯುವಂತಹ, ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಇಂಥ ಯೋಜನೆಗಳು ಸುಳ್ಳು ದಾಖಲೆ ಕೊಟ್ಟು ಪಡೆಯುವಂಥವರಿಗೆ ಸರ್ಕಾರ ಎಲ್ಲ ಪರಿಶೀಲಿಸಿ ಅವರ ಅವರ ಗ್ಯಾರಂಟಿಗಳನ್ನು ರದ್ದು ಮಾಡಲು ಮುಂದಾಗಿದೆ ಅಂತ ತಿಳಿದು ಬರ್ತಾ ಇದೆ. ಈ ಗ್ಯಾರಂಟಿ ಯೋಜನೆಗಳು ಬಡವರಿಗೆ ಮಾತ್ರ ಸೀಮಿತವಾಗಿರಬೇಕು ಅಂತ ಸರ್ಕಾರ ಮುಂದಾಗಿದೆ. ಇನ್ನು ಮತ್ತು 11ನೇ ಕಂತು, 12ನೇ ಕಂತು ಏನು ಸದ್ಯದಲ್ಲೇ ಈಗ 11ನೇ ಕಂತು ಆಗ್ತಾಯಿದೆ. ಸುಮಾರು ಜನಕ್ಕೆ 8, 9, 10 ಕಂತುಗಳು ಬಂದಿಲ್ಲ. ಅದನ್ನು ಸಹ 2 ತಿಂಗಳು ಜಮೆ ಆಗಿದೆ. ಇನ್ನೂ ಒಂದು 2 ತಿಂಗಳು ಬ್ಯಾಲೆನ್ಸ್ಗಳು ಇದ್ದಾವೆ ಅಂತಲೇ ತಿಳಿಸ್ಬೋದು. ಒಟ್ಟಿನಲ್ಲಿ ಗೃಹಲಕ್ಷ್ಮಿ ಯೋಜನೆ ಸಾಕಷ್ಟು ಮಹಿಳೆಯರಿಗೆ ಇಲ್ಲಿ ಹಣ ಬಂದಿಲ್ಲ. ಅಂದರೆ ಈಗ ಸದ್ಯಕ್ಕೆ ಒಂದು 40% ಬಂದಿದೆ. ಇನ್ನೂ 60% ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತು ಮತ್ತು ಪೆಂಡಿಂಗ್ ಹಣ ಬರಬೇಕಾಗಿದೆ. ಹಾಗಾಗಿ ಸರ್ಕಾರವೂ ಸಹ ಎಲ್ಲ ಎನ್ಕ್ವೈರಿ ಮಾಡಿ ನಾವು ಅವರವರ ಖಾತೆಗೆ ಹಣ ಹಾಕ್ತೀವಿ ಅಂತಲೂ ಸಹ ಇಲ್ಲಿ ತಿಳಿಸಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಗ್ಯಾರಂಟಿ ಬಗ್ಗೆ ಎಲ್ಲ ಮಾಹಿತಿ ನಾನು ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.